ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರಿಬೇಡಿ. ವೀಕ್ಷಕರೇ, ನನಗೆ ಬಂದ ಆ, ಬಹು ಅಂಜನಶಾಸ್ತ್ರಗಳ ಬೇಡಿಕೆಗಳಲ್ಲಿ ವೃಷಭ ರಾಶಿ ಕೂಡ ಒಂದು. ಆ, ಆದ ಕಾರಣ ನಾನು ವೃಷಭ ರಾಶಿಯ ಒಂದು ಅಂಜನಶಾಸ್ತ್ರವನ್ನ ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನ. ಕೊನೆಯಲ್ಲಿ ನಮ್ಮ ಉಚಿತ ಜಾತಕವನ್ನ ಹೇಗೆ ಪಡೆದುಕೊಳ್ಳೋದು ಅಂತಕ್ಕಂಥದ್ದನ್ನ ಕೊನೆಯವರೆಗೂ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನ ನೋಡಿ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಆ ಹರಿ ಓಂ. ಆ, ನೋಡಿ ವೀಕ್ಷಕರೇ, ವೃಷಭ ರಾಶಿಯವರಿಗೆ ಅಂಜನವನ್ನ ಹಾಕಬೇಕು ಅಂತ ಇಷ್ಟು ಎಲೆಗಳಲ್ಲಿ ನಾನು ಒಂದನ್ನು ಆರಿಸಿದಾಗ ನನಗೆ ಸಿಕ್ಕಿದ್ದು ಅಂಜನವನ್ನ ಹಾಕಿದ್ದೀನಿ. ಅಂಜನ ಸಹ ಪರಿಪೂರ್ಣವಾಗಿದೆ. ಆದರೆ ಕೆಲವೊಂದು ಕಡೆ ಅಂಜನ ಸಹ ಅಂತ ಪರಿಪೂರ್ಣತೆಯಿಂದ ಕಂಡಿಲ್ಲ. ನೋಡಿ, ಮೊದಲಿಗೆ ನಾವು ವಿಳೆದೆಲೆಲ್ಲ ನೋಡ್ಬೇಕು. ನೋಡಿ, ಇದು ಅಂತ ಆ, ತಿಳಿಯಾಗಿ ಅಥವಾ ಸ್ವಚ್ಛವಾಗಿಲ್ಲ. ಅಂದ್ರೆ ನೀವು ಅಲ್ಲಲ್ಲಿ ನೋಡ್ಬೋದು. ನೋಡಿ, ಈ ವಿಳೆದೆಲೆ ನೋಡಿ, ನಿಮ್ಗೆ ಅಲ್ಲಲ್ಲಲ್ಲಲ್ಲಿ ಆ ಒಂಥರ ಮಾರ್ಕ್ಗಳಾಗಿದೆ. ಇದರ ಅರ್ಥ ಏನು ಅಂತ ಅಂದ್ರೆ ಅಂದ್ರೆ ವೃಷಭ ರಾಶಿಯವರ ಜೀವನ ಹೆಂಗೆ ಅಂತಂದ್ರೆ ಶೇಕಡ ಐವತ್ತೈವತ್ತು, ಅಂದ್ರೆ ಫಿಫ್ಟಿ ಫಿಫ್ಟಿ ಅಂತ ಏನ್ ಹೇಳ್ತೀವಿ ಆ ತರ. ಯಾಕೆ ಅಂತಂದ್ರೆ ಒಂದ್ ಕಡೆ ತುಂಬಾ ಚೆನ್ನಾಗಿದೆ ಅಂತಾನೂ ಹೇಳಕ್ಕಾಗಲ್ಲ, ಅಥವಾ ತೀರಾ ಚೆನ್ನಾಗಿಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಆ ರೀತಿಯಾಗಿ ಅವರ ಜೀವನ ಸಾಕ್ತಿರುತ್ತೆ. ಯಾಕೆ ಅಂತಂದ್ರೆ ನೋಡಿ, ಅಂದ್ರೆ ಈ ಎಲೆನೇ ಅವರ ಜೀವನ ಶೈಲಿಯನ್ನ ಸೂಚಿಸುತ್ತೆ. ಆ, ಏನ್ ಹೇಳಿಕ್ಕೆ ಬರ್ತೀನಿ ಅಂತಂದ್ರೆ ನೋಡಿ, ಈ ಎಲೆ ನೋಡಿ ಹೇಗೆ ಎಲ್ಲ ನೋಡಿ, ಇಲ್ಲೆಲ್ಲ ಮಾರ್ಕ್ ಹೇ ಆಗಿದ್ರು ಹೇಗೆ ಇದು ಆ ಈ ಹಸಿರು ಬಣ್ಣದಲ್ಲಿ ಒಂದು ತರ ಹೊಳಪನ್ನ ಬೀರ್ತಿದ್ಯೋ ಅದೇ ತರ ವೃಷಭ ರಾಶಿಯವರ ಜೀವನ ಸಹ ಆಗಿರುತ್ತೆ. ಒಳಗಡೆ ಎಷ್ಟೇ ನೋವಿದ್ರು ಅಥವಾ ಕಷ್ಟ ಕಾರ್ಪಣ್ಯಗಳಿದ್ರು, ತಮ್ಮ ಜೀವನದಲ್ಲಿ ಏನೇ ನಡೀತಿದ್ರು ಇನ್ನೊಬ್ಬರಿಗೆ ಸಹಾಯ ಮಾಡುವ ಒಂದು ಮನಸ್ಸನ್ನ, ಒಂದು ಮನಸ್ಥಿತಿಯನ್ನ ಅವರು ಹೊಂದಿರ್ತಾರೆ. ಆ ಇವರ ಕಷ್ಟವನ್ನ ಕೇಳಲಿಕ್ಕೆ ಯಾರು ಇರಲ್ಲ, ಆದ್ರೆ ಬೇರೆಯವರಿಗೆ ಕಷ್ಟ ಅಂದ್ರೆ ಮೊದಲು ಸ್ಪಂದಿಸೋದು ವೃಷಭ ರಾಶಿಯವರೇ. ಇನ್ನೊಂದು ನೋಡಿ, ಈ ಎಲೆ ನಮ್ಗೆ ಸಮವಾಗಿ ಕಾಣಿಸ್ತಿಲ್ಲ, ನಮ್ಗೆ ಇದು ಸಮವಾಗಿ ಇಲ್ಲ. ಅಂದ್ರೆ ಸಾಮಬಲವಾಗಿ ಇಲ್ಲ ಅಂದ್ರೆ ಏನ್ ಅರ್ಥ ಅಂತಂದ್ರೆ ಜೀವನವು ಸಹ ಇದೇ ರೀತಿಯಾಗಿ ಏರುಪೇರಿನಲ್ಲಿ ನಡೀತಿದೆ, ಒಂದು ಸಮಬಲ ಕಾಣಿಸ್ತಿಲ್ಲ. ನಿಮ್ಮ ಜೀವನವು ಸಹ ಅಷ್ಟೇ. ಇನ್ನೊಂದೇನು ಬೇಕು ಅಂತಂದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸು ಕೂಡ ಅಷ್ಟೇ. ಆ ಈ ಕ್ಷಣದಲ್ಲಿ ಬರುವ ಯೋಚನೆ ನಿಮಗೆ ನಾಳೆ ಇರಲ್ಲ. ನಿಮ್ಮ ಯೋಚನೆಗಳು ಕ್ಷಣ ಮಾತ್ರದಲ್ಲಿ ಅದು ಆ ಚೇಂಜ್ ಆಗಲ್ಲ. ಆದ್ರೆ ಯಾರೋ ಒಬ್ರು ಹೇಳಿದ ಮಾತನ್ನ ಕೇಳಿಸಿಕೊಂಡು ನೀವು ನಿಮ್ಮ ನಿರ್ಧಾರಗಳನ್ನ ಅಥವಾ ನೀವೇನೇನು ಆಲೋಚನೆಗಳನ್ನ ಮಾಡ್ಕೊಂಡಿದ್ರೆ ಅದೆಲ್ಲವನ್ನ ಬದಲಾಯಿಸಿಕೊಳ್ತೀರ. ಯಾರೋ ಕೊಟ್ಟಿರುವ ಸಲಹೆಯನ್ನ ಒಳ್ಳೇದು ಅಂತ ಹೇಳಿ ನಂಬುವ ನೀವು ನಿಮ್ಮ ಒಂದು ಆ, ಸ್ವಂತಿಕೆಯಿಂದ ತಗೊಂಡಿರುವ ಸಲಹೆಯನ್ನ ನೀವೇ ಮೆಚ್ಚುವ ಪರಿಸ್ಥಿತಿಯಲ್ಲಿ ನೀವಿರುವುದಿಲ್ಲ. ಇದೇ ರೀತಿಯಾಗಿ ಬೇರೆಯವರ ಮಾತು ಕೇಳಿ ಕೈ ಹಾಕಿದ ಎಷ್ಟೋ ಕೆಲಸಗಳು ನಿಮ್ಗೆ ಯಾವುದು ಕೈ ಹಿಡಿದಿಲ್ಲ, ನಿಜ ಅಲ್ವಾ? ಇನ್ನು ನೋಡಿ, ಈ ಅಂಜನವನ್ನ ನಾವು ನೋಡಿದ್ರೆ ಇದೇನನ್ನು ಸೂಚಿಸುತ್ತೆ ಅಂತಂದ್ರೆ ವ್ಯಾವಹಾರಿಕವಾಗಿ ಆ ವೃಷಭ ರಾಶಿಯವರು ತುಂಬಾನೇ ಚೆನ್ನಾಗಿರ್ತಾರೆ. ಯಾಕೆ ಅಂತಂದ್ರೆ ವೃಷಭ ರಾಶಿಯವರು ತುಂಬಾ ಚುರುಕಾಗಿರ್ತಾರೆ ಹಾಗೂ ತುಂಬಾ ಸಮಾಜ ಜ್ಞಾನವನ್ನ ಹೊಂದಿರ್ತಾರೆ. ಅವರು ಯಾವುದೇ ಕೆಲಸವನ್ನ ಮಾಡಬೇಕು ಅಥವಾ ಏನೇ ಮಾಡಬೇಕು ಅಂತ ತುಂಬಾನೇ ಆಲೋಚನೆ ಮಾಡಿ ಮಾಡ್ತಾರೆ. ಕ್ಷಣ ಮಾತ್ರದಲ್ಲಿ ಏನು ಮಾಡಲ್ಲ, ತುಂಬಾನೇ ಯೋಚನೆ ಮಾಡಿ ಮಾಡ್ತಾರೆ. ಅವರ ಒಂದು ಆ ಒಂದು ಯೋಚನೆಗೆ ದೇವರು ಕೊಟ್ಟಿರುವಂತ ಒಂದು ತಕ್ಕವಾದ ಪ್ರತಿಫಲವನ್ನ ಕೊಡ್ತಾ ಇರ್ತಾರೆ. ಎಲ್ಲವೂ ಚೆನ್ನಾಗಿ ಆಗ್ತಿರುತ್ತೆ. ಆದ್ರೆ ಯಾರೋ ಒಬ್ರು ಬಂದು ಇದನ್ನ ನೀವು ಈ ರೀತಿ ಮಾಡಬೇಡಿ ಅಥವಾ ಈ ರೀತಿ ಮಾಡಿ ಅಂತ ಏನೋ ಒಂದು ಹೇಳಿದಾಗ ಅವರ ಮಾತು ಅಂದ್ರೆ ನಮ್ಮ ಆಪ್ತರಲ್ವಾ ಅಂತ ನೀವು ಅವರ ಮಾತನ್ನ ಕೇಳಿ ಆ ನೀವು ತುಂಬಾನೇ ಬೇಗ ಇನ್ನೊಬ್ಬರ ಮಾತಿಗೆ ಕಟ್ಟು ಬೀಳ್ತೀರಾ. ದಯಮಾಡಿ ಈ ಕೆಲಸವನ್ನ ಮಾಡಬೇಡಿ. ಯಾಕೆ ಅಂತಂದ್ರೆ ನೀವು ನಿಮಗಾಗ್ತಿರೋ ಏಳಿಗೆಯನ್ನ ಸಹಿಸದೆ ಕೂಡ ಕೆಲವೊಬ್ರು ಬಂದು ಈ ರೀತಿ ಹೇಳ್ಬೋದು. ನೀವು ಇದನ್ನ ಅರ್ಥ ಮಾಡ್ಕೊಳ್ದೆ ಎಲ್ಲವೂ ನಿಮ್ಮವರು ಅಂತ ಅನ್ಕೊಂತೀರಾ. ದಯಮಾಡಿ ಈ ಕೆಲಸವನ್ನ ಮಾಡಬೇಡಿ. ಇನ್ನೊಂದು ಏನು ಅಂತಂದ್ರೆ ವೃಷಭ ರಾಶಿಯವರು ಇತ್ತೀಚೆಗೆ ಜೀವನದಲ್ಲಿ ತುಂಬಾನೇ ಏರುಪೇರಾಗ್ತಿದೆ. ಅಂದ್ರೆ ಎಲ್ಲವೂ ಚೆನ್ನಾಗಿ ಹೋಗ್ತಿತ್ತು, ಎಲ್ಲವೂ ಸುಗಮವಾಗಿತ್ತು, ಎಲ್ಲವೂ ನಮ್ಮ ಕೈಯಲ್ಲೇ ಇತ್ತು, ಅಥವಾ ನಾನು ಏನೇ ಕೆಲಸ ಮಾಡಿದ್ರು ಎಲ್ಲ ಚಿನ್ನದಂತೆ ಹೂವಿನ ತರ ಅರಳುತ್ತಿತ್ತು. ಇತ್ತೀಚೆಗೆ ಏನು ಆಗ್ತಿಲ್ಲ. ಯಾಕೆ ಅಂತ ಅಂದ್ರೆ ನೀವು ಎಲ್ಲವನ್ನು ಸಹ ಏನ್ ಮಾಡ್ತೀರಾ ಅಂತಂದ್ರೆ ತುಂಬಾನೇ ಈ ಓವರ್ ಕಾನ್ಫಿಡೆನ್ಸ್ ಅಂತ ನಾವ್ ಏನ್ ಹೇಳ್ತೀವಿ ಆ ರೀತಿಯಾಗಿ ನೀವು ಮಾಡ್ಬಿಡ್ತೀರಾ. ನಾನು ಏನೇ ಮಾಡಿದ್ರು ನನ್ನ ಕೈ ಹಿಡುತ್ತೆ ಬಿಡು ಅಂತ. ಅಂದ್ರೆ ಕೆಲಸ ಕೈ ಹಿಡಿಯೋವರೆಗೂ ಇರುವ ಶ್ರದ್ಧೆ ನಿಮ್ಗೆ ಆ ಕೆಲಸ ಕೈ ಹಿಡಿದ್ಮೇಲೆ ಶ್ರದ್ಧೆಯನ್ನ ನಿಮಗಾಗಿ ನೀವೇ ಕಳ್ಕೊಂತೀರಾ. ನಿಮ್ಗೆ ಆ ಶ್ರದ್ಧೆ ಬಂದು ಕ್ಷೀಣಿಸ್ತಾ ಬರುತ್ತೆ. ದಯಮಾಡಿ ಆ ಕೆಲಸವನ್ನ ಮಾಡ್ಬಿಡಿ. ನೀವು ಕೆಲಸವನ್ನ ಶುರು ಮಾಡಿದಾಗ ಯಾವೊಂದು ಶ್ರದ್ಧೆಯಿಂದ ಮಾಡಿರ್ತೀರೋ ನೀವು ಕೆಲಸವನ್ನ ಮುಂದುವರಿಸುವಾಗ್ಲೂ ನೀವು ಅದೇ ಶ್ರದ್ಧೆಯಿಂದ ಇರಬೇಕು. ನೀವು ಯಾವಾಗಲೂ ನಿಮ್ಮ ಕೆಲಸವನ್ನ ಕೇರ್ಲೆಸ್ ಆಗಿ ತಗೊಂತೀರಾ, ನಿಮ್ಮ ಕೆಲಸವೂ ಸಹ ನಿಮ್ಮನ್ನ ಕೇರ್ಲೆಸ್ ಆಗಿ ತಗೊಳುತ್ತೆ, ನಿಮ್ಮನ್ನ ಕೆಲಸ ಕೈ ಹಿಡಿಯಲ್ಲ. ಈ ರೀತಿ ಖಂಡಿತವಾಗ್ಲೂ ಆಗ್ತಿದೆ ಅಲ್ವಾ ವೃಷಭ ರಾಶಿ ಜೀವನದಲ್ಲಿ. ಮತ್ತು ಆರೋಗ್ಯ ಅಂತ ಬಂದ್ರೆ ಇತ್ತೀಚೆಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಿದೆ. ಅಂದ್ರೆ ಅದರಲ್ಲೂ ಜಾಸ್ತಿ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಯಾಕೆ ಅಂತಂದ್ರೆ ನೋಡಿ, ವೃಷಭ ರಾಶಿಯವರು ತುಂಬಾ ಚಿಂತಾಜನಕವಾಗಿ ಹೋಗ್ಬಿಡ್ತೀರಾ, ತುಂಬಾ ಚಿಂತೆ ಮಾಡ್ತೀರಾ, ತುಂಬಾನೇ ಅಂದ್ರೆ ಎಲ್ಲವೂ ಕಳೆದೇ ಹೋಯ್ತು, ಇನ್ನೇನು ನಂಗೆ ಬಾಕಿನೇ ಇಲ್ಲ ಜೀವನದಲ್ಲಿ ಅನ್ನತಕ್ಕಂಥದ್ದು ಆ ಒಂದು ಪರಿಸ್ಥಿತಿಗೆಲ್ಲ ಹೊಟ್ಟೋಗ್ಬಿಡ್ತೀರಾ. ಆ ಥರ ಮಾಡಬೇಡಿ. ನೋಡಿ, ಹುಚ್ಚಿದ್ದವರು ಹುಲ್ಮೇಯಿಸ್ತಿರಲ್ಲ ಅಂತ ಒಂದು ಗಾದೆ ಮಾತೆ ಇದೆ ಅಲ್ವಾ. ಇದಕ್ಕೆ ನೋಡಿ ನಿಮಗೆ ಪರಿಹಾರ ಏನು ಅಂತಂದ್ರೆ ಆ ವೃಷಭ ರಾಶಿಯವರಿಗೆ ಆ ಒಂಬತ್ತು ವಾರ ಹೋಗಿ ಅಮ್ಮನವರ ದೇವಸ್ಥಾನಕ್ಕೆ ದೀಪ ಹಚ್ಚಿ ಬನ್ನಿ. ಆ ಒಂಬತ್ತು ವಾರದಷ್ಟರಲ್ಲಿ ನಿಮ್ಮ ಮನಸ್ಸು ಸರಳ ಆಗಿರುತ್ತೆ, ಖಚಿತವಾಗಿ ಸರಳ ಆಗಿರುತ್ತೆ. ದಯಮಾಡಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಾಕಂದ್ರೆ ಅದು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ, ನಿಮ್ಮ ಹತ್ತಿರದಲ್ಲೇ ಇರುತ್ತೆ, ನಿಮ್ಮ ಹತ್ತಿರದ ಪೂರ್ವ ಭಾಗದಲ್ಲಿ ಅಮ್ಮನವ್ರ ದೇವಸ್ಥಾನ ಇರುತ್ತೆ. ಆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡಿ ಆ ಒಂಬತ್ತು ವಾರ ದೀಪವನ್ನ ಹಚ್ಚಿ ಬಂದ್ರೆ, ಅದು ನಿಂಬೆಹಣ್ಣು ದೀಪ ಆದ್ರೂ ಆಗಿರ್ಬೋದು ಅಥವಾ ನೀವು ಹಂಗೆ ಬೆಳಗ್ತೀವಿ ಅಂದ್ರೂ ಆಗಿರ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಆ ಇದನ್ನ ಹೇಳ್ತಾ ಆ ನಮ್ಮ ಉಚಿತ ಜಾತಕಗಳನ್ನ ಹೇಗೆ ತಗೋಬೇಕು ಅಂತಂದ್ರೆ, ನಾ ಕೆಳಕಂಡ ಕಮೆಂಟ್ ಸೆಕ್ಷನ್ ನಮ್ಮ ಮೇಲ್ ಐಡಿ ಪಿನ್ ಮಾಡಿರ್ತೀವಿ. ಅಲ್ಲಿ ಹೋಗಿ ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಅದೇ ರೀತಿ ರಾಶಿ, ನಕ್ಷತ್ರ ಇವೆಲ್ಲವನ್ನ ಕಳಿಸಿ ನಿಮ್ಮ ಸಮಸ್ಯೆ ಏನು ಅಂತ ನಮಗೆ ಕ್ಲೀನ್ ಆಗಿ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಅವಾಗ ನಾವು ನಿಮ್ಗೆ ಉಚಿತ ಜಾತಕವನ್ನ ಕಳಿಸ್ಕೊಡ್ತೀವಿ. ನಿಮ್ಗೆ ತುಂಬಾನೇ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ನಾವು ಖಚಿತವಾಗಿ ಕಳಿಸ್ಕೊಡ್ತೀವಿ. ಇವಾಗಿಂದಾಗ್ಲೇ ನಮ್ಗೊಂದು ಒಂದ್ ಸಾವಿರ ಮೇಲ್ ಬಂದಿದೆ, ಅದರಲ್ಲಿ ನಾವಿನ್ನ ತೆಗೆದುಕೊಂಡು ಕಳಿಸ್ತಾ ಇದ್ದೀವಿ. ಸ್ವಲ್ಪ ಡಿಲೇ ಆಗ್ಬೋದು ನಮ್ಮ ರಿಪ್ಲೈಯಲ್ಲಿ, ಆದ್ರೆ ಖಚಿತವಾಗಿ ಕಳಿಸ್ತೀವಿ ಅಂತ ಹೇಳ್ತಾ ಇದೇ ತರ ಅದರ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.